ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ನಾವಿವಾಗ ಇದ್ದೀವಿ ಬಲ್ಮೂರಿನಲ್ಲಿ. ಸೊ ಇವಾಗ ಏನಕ್ಕೆ ಬಂದಿದ್ದೀವಿ ಮತ್ತು ಬಲಮುರಿ ಎಲ್ಲ ಹೆಂಗಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು subscribe ಮಾಡ್ಕೊಳ್ಳೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ರೀಚ್ ಆಗುತ್ತೆ. ಆಲ್ರೆಡಿ ನಾನು ಈಗಷ್ಟೇ ರೀಸೆಂಟಾಗಿ ಬಲ್ಮುರಿಗೆ ಬಂದು ಹೋಗಿದ್ದೆ. ತುಂಬ ಜನ ಕೇಳಿದ್ದೀರಾ ವೀಡಿಯೋನ ಇನ್ಸ್ಟಾದಲ್ಲಿ ರೀಲ್ನ ನೋಡಿ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಿ, ಬಲ್ಮುರಿದು ವ್ಲಾಗ್ನೇ ಅಪ್ಲೋಡ್ ಮಾಡಿಲ್ಲ ಅಂತ. ಬಟ್ ತುಂಬ ಅಂದರೆ ತುಂಬಾ ರಿಸ್ಟ್ರಿಕ್ಷನ್ಸ್ ಇದೆ ಯೂಟ್ಯೂಬ್ ಕಡೆಯಿಂದ. ಮಕ್ಕಳು ನೀರಲ್ಲೆಲ್ಲ ಆಟ ಆಡಿರೋದನ್ನ ವೀಡಿಯೋ ಮಾಡಿದ್ದೀನಿ. ಹಂಗೂ ತುಂಬ ಕಟ್ ಮಾಡಿ ಕಟ್ ಮಾಡಿ ಎಡಿಟ್ ಮಾಡಿ ಟ್ರೈ ಮಾಡಿದೆ 3-4 ಸಾರಿ ಅಪ್ಲೋಡ್ ಮಾಡೋದಕ್ಕೆ, ಆಗಿರಲಿಲ್ಲ, ತಗೋತಾ ಇಲ್ಲ, ಅಪ್ಲೋಡ್ ತಗೋತಾ ಇಲ್ಲ. ಅದು ಮಕ್ಳುಗಳಿಗೆಲ್ಲ ತುಂಬ ಇಂಜುರಿಯಸ್ ಪ್ಲೇಸ್ ಇದೆ, ಬೇಡ ಅಂತ ರಿಮೂವ್ ಮಾಡ್ತಾ ಇದ್ದಾರೆ. ಹಂಗಾಗಿ ನೀವೆಲ್ಲ ಅಷ್ಟೊಂದು ರಿಕ್ವೆಸ್ಟ್ ಮಾಡಿದ್ರಲ್ಲ ಅಂತ ಹೇಳಿ ಮತ್ತೆ ನಿಮಗೆ ವೀಡಿಯೋ ಮೂಲಕ ತೋರ್ಸೋದಕ್ಕೆ ಬಂದಿದ್ದೀವಿ. ನಮ್ಮ ನಾದ್ನಿ ಮನೇನು ಇಲ್ಲೇ ಬೆಳಗೊಳದಲ್ಲೇ ಬಲಮುರಿ ರೋಡಲ್ಲೇ ಕೊಟ್ಟಿರೋದ್ರಿಂದ ನನಗೆ ಬಂದು ಮತ್ತೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಏನು ಪ್ರಾಬ್ಲಮ್ ಆಗಲಿಲ್ಲ. ಸೊ ಇವಾಗ ನಾವೆಲ್ಲರೂ ಬಂದಿದ್ದೀವಿ ನೋಡಿ. ನಮ್ಮ ನಾದ್ನಿ ಮಗ ಮತ್ತು ಅವನ ಹೆಂಡ್ತಿ ಇಲ್ಲಿ ಬಾ, ಮಗಳ ಮಗ, ನಮ್ಮ ನಾದ್ನಿ ಮಗಳ ಮಗ ಶೌರ್ಯ ಮತ್ತು ನನ್ನ ದೊಡ್ಡ ಮಗ. ನನ್ನ ಚಿಕ್ಕ ಮಗ ಬಂದಿಲ್ಲ, ಏನು ಕೌಂಟ್ರ್ ಕೊಡೋದಕ್ಕೆ ನಿಮಗೆ. ನಾವು ಇಷ್ಟೇ ಜನ ಬಂದಿರೋದು ಇವಾಗ. ಸೊ ಹೆಂಗಿರುತ್ತೆ ಪೂರ್ತಿ ತೋರಿಸ್ತೀನಿ, ಮಿಸ್ ಮಾಡಿದೆ ಎಲ್ಲೂ ಸ್ಕಿಪ್ ಮಾಡಿದೆ ವೀಡಿಯೋ ಪೂರ್ತಿ ನೋಡಿ ಆಯಿತಾ. ಅದಕ್ಕೂ ಮೊದಲು ಈಗ ಸ್ವಲ್ಪ ಹಳೆ ವೀಡಿಯೋನ ಏನೇನೈತೆ ಆ ಕ್ಲಿಪ್ಪಿಂಗ್ ಎಲ್ಲ ಆ್ಯಡ್ ಮಾಡ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಅದಾದಮೇಲೆ ಇದೆಲ್ಲ ಏನೈತೆ ಇದನ್ನು ತೋರಿಸ್ತೀನಿ, ನೋಡಿರಂತೆ.
ಹಾಗೆ ಇದು ಬಂದು ನಾವು ನಮ್ಮ ಮನೆಯಿಂದ ನಮ್ಮ ನಾದ್ನಿ ಮನೆಗೆ, ಅಂದರೆ ಬೆಳಗೊಳದಲ್ಲಿ ಬಲಮುರಿ ರೋಡಲ್ಲಿರುವಂಥ ನಮ್ಮ ನಾದ್ನಿ ಮನೆಗೆ ಬರುವಾಗ ನನ್ನ ಮಗ ಮಾಡ್ಕೊಂಡಿರುವಂಥ ವೀಡಿಯೋ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಇದು ಬಂದು ಬೆಳಗೊಳದಲ್ಲಿ ಇದೇನೆ ಮೇನ್ ಹೈವೇ ರೋಡು ಅಂತ ಹೇಳ್ಬೋದು ಬಲಮುರಿ ಕ್ಷೇತ್ರಕ್ಕೆ ಹೋಗೋಕ್ಕೆ. ಸೊ ಅದೇ ರೋಡಲ್ಲಿ ಬಲ್ಮುರಿಗೂ ಕೂಡ ಅವ್ರ ಮನೆಗೂ ಕೂಡ ಒಂದು 5 ನಿಮಿಷದ ಜರ್ನಿ ಅಷ್ಟೇ. ಅವ್ರ ಮನೆಗೆ ಈಗ ಹೊರಟಿದ್ದೀವಿ.
ಏನಾಗಲ್ಲ ಸುಮ್ಮನಿರು, ಚೂರೇ ಹಿಡ್ದಿದ್ದು ನೋಡು, ಫೇಸೇ ತೋರಿಸ್ಲಿಲ್ಲ ನಾನು. ಇಲ್ಲಿ ನೈಟಿ ತೋರ್ಸೋದಿಲ್ಲ, ನಿಮ್ನ ಇಷ್ಟೇ ತೋರ್ಸೋದು ಸಾಕಲ್ವಾ? ಹಾ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಕಣ, ಸುಮ್ಮನಿರು, ಏನಾಯ್ಕಿಲ್ಲ.
ನೋಡಿದ್ರಲ್ಲ, ಅವ್ರ ಮನೆಗೆ ಕೂಡ ಬಂದ್ವಿ. ಅತ್ತೆ ಸೊಸೆ ಇಬ್ಬರು ನಾನು ವೀಡಿಯೋ ಮಾಡಬೇಡ, ವೀಡಿಯೋ ಮಾಡಬೇಡ, ನಾವು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಇದ್ರು. ಸೊ ಏನೂ ಆಗಲ್ಲ, ಚೆನ್ನಾಗಿ ಕಾಣಿಸ್ತಿದ್ದೀರಾ, ಸುಮ್ಮನಿರಿ ಅಂತ ಹೇಳಿ ವೀಡಿಯೋನ ಮಾಡಿಕೊಂಡೆ. ಅದಾದಮೇಲೆ ಅಳಿಮಯ್ಯ ಬಂದಿದ್ದಾನೆ ರಜಕ್ಕೆ ಅಂತ ಹೇಳಿ ಅವನಿಗೋಸ್ಕರನೇ ಬಂದಿದ್ದು. ಇನ್ನು ಹಾಸ್ಟೆಲ್ಗೆ ಹೋಗ್ಬಿಡ್ತಾನೆ, ಕರ್ಕೊಬಾ ಕರ್ಕೊಬಾ ಅಂತ ಒಂದೆರಡು ದಿನ ಇರ್ತಾನೆ ಅಂತ ತುಂಬ ಹೇಳ್ತಾಯಿದ್ರು. ಬಟ್ ಅವನು ಹೋಗಿ ಅವ್ರ ಅಜ್ಜಿ ತಾತ ಅವ್ರ ಮನೇಲಿ ಕುತ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಫೈನಲಿ ಹೋಗ್ಬಿಟ್ಟು ಬಂದ್ಬಿಡೋಣ, ಇನ್ನು ಹಾಸ್ಟೆಲಿಗೆ ಹೋಗ್ತಾನೆ ನಾಳೆ ಅಂತ ಹೇಳಿ ನಾನು ಕರ್ಕೊಂಡು ಹೋದೆ. ಕರ್ಕೊಂಡು ಹೋದ್ಮೇಲೆ ಇನ್ನು ಅವ್ರ ಅತ್ತೆ ಕೇಳಬೇಕು, ಅಳಿಮಯ್ಯ ಬಂದಿದ್ದಾನೆ ಅಂತ ಚೆನ್ನಾಗಿ ನಾನ್ ವೆಜ್ ಎಲ್ಲ ಮಾಡಿ ತಿನ್ಸಿದ್ರು ಇಬ್ಬರೂ, ಅತ್ತೆ ಸೊಸೆ ಇಬ್ಬರು ಸೇರಿಕೊಂಡು. ಊಟ ಎಲ್ಲ ಮುಗಿಸ್ಕೊಂಡು ಅವನು ಅಂದರೆ ನಮ್ಮ ನಾದ್ನಿ ಮಗನೂ ಕೂಡ ಬಂದ. ಡ್ಯೂಟಿಗೆ ಹೋಗಿದ್ದ, ಡ್ಯೂಟಿ ಮುಗಿಸ್ಕೊಂಡು ಬಂದ. ಬಲ್ಮುರಿಗೆ ಹೋಗಿದ್ದು ಬರೋಣ ಬಾರಪ್ಪ ನೋಡಿಕೊಂಡು, ಅವತ್ತು ವೀಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ, ಮಾಡ್ಕೊಂಡಿದ್ದೆ, ಅದನ್ನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಅಂತ ಹೇಳಿದೆ. ಹಂಗಾಗಿ ಸರಿ ನಡಿಯಕ್ಕ ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೊರಟ. ನೋಡಿ ಹೋಗ್ತಾ ಇದ್ದೀವಿ ಇವಾಗ ಅವ್ರ ಮನೆಯಿಂದ ಬಲ್ಮುರಿ ರೋಡಿಗೆ. ಒಂದೇ ಸ್ವಲ್ಪನೇ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ, ಬಂದೇ ಬಿಟ್ವಿ ನೋಡಿ. 5 ನಿಮಿಷ ಕೂಡ ತಗೊಳ್ಳೋದಿಲ್ಲ ಅವ್ರ ಮನೆಯಿಂದ ಬಲ್ಮುರಿ ಫಾಲ್ಸಿಗೆ ಬರೋದಕ್ಕೆ. ಸೊ ಜನ ಏನು ಅಷ್ಟು ಏನು ಇರಲಿಲ್ಲ. ನಾವು ಬಂದಿದ್ದು ಆಲ್ರೆಡಿ ಸಂಜೆ 5 ಗಂಟೆ ಆಗೋಗಿತ್ತು ಅವ್ನು ಡ್ಯೂಟಿ ಎಲ್ಲ ಮುಗಿಸ್ಕೊ ಬರೋಷ್ಟರಲ್ಲಿ. ಹಂಗೆ ಅಷ್ಟೊತ್ತಾಗಿರೋದ್ರಿಂದ ಮತ್ತು ಸ್ವಲ್ಪ ಮಳೆ ಬರುವಂಗೆ ಕೂಡ ಆಗಿಬಿಟ್ಟಿತ್ತು, ಮೋಡ ಎಲ್ಲ ಕೌಚ್ಕೊಬಿಟ್ಟಿತ್ತು. ಹಂಗಾಗಿ ಅಷ್ಟೇನು ಜಿಗಿ ಜಿಗಿ ಅಂತೇನು ಇರಲಿಲ್ಲ, ಜನ ರಶ್ಶು ಕೂಡ ಇರಲಿಲ್ಲ. ಮತ್ತು ನೀರು ಕೂಡ ಕಡಿಮೆ ಮಾಡಿಬಿಟ್ಟಿದ್ದಾರೆ. ನಾವು ಲಾಸ್ಟು ಆಟ ಆಡೋದಕ್ಕೆ ಅಂತ ಬಂದಿದ್ವಲ್ಲ, ಆಗ ತುಂಬ ನೀರಿತ್ತು. ಬಟ್ ಇವಾಗ ನೀರು ಕೂಡ ಕಡಿಮೆ ಆಗಿಬಿಟ್ಟಿದ್ದಾರೆ. ಫೈನಲಿ ಬಂದು ರೀಚ್ ಆದ್ವಿ.
ಇವಾಗ ನೋಡಿದ್ರಲ್ಲ, ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಂಟ್ರೆನ್ಸ್ ಮಾಡ್ಕೊತೀನಿ, ಇಲ್ಲಿ ಒಳಗಡೆ ಮಾಡ್ಕೊಳ್ಳೋಣ. ಇವಾಗ ನೋಡ್ಕೊ ಬಂದ್ರಲ್ಲ ನಾನು ಏನಕ್ಕೆ ಬಂದಿದ್ದೀನಿ ಅಂತ. ಸೊ ಅವಾಗಲೇ ಬಂದೆ, ಇಷ್ಟೊತ್ತು ತನಕ ಅಲ್ಲೆಲ್ಲ ಕೂತಿದ್ದು ಟೈಮ್ ಸ್ಪೆಂಡ್ ಮಾಡಿಕೊಂಡು ಇವಾಗ ನಮ್ಮ ನಾದ್ನಿ ಮಗ ಡ್ಯೂಟಿಯಿಂದ ಬಂದಮೇಲೆ ನಾವು ಬಲ್ಮುರಿಗೆ ಬಂದ್ವಿ. ದೇವಸ್ಥಾನ ಎಲ್ಲ ಹೆಂಗಿರುತ್ತೆ ಅಂತ ತೋರಿಸ್ತೀನಿ, ಮಿಸ್ ಮಾಡಿದೆ ನೋಡಿ ಆಯಿತಾ. ಆ ಕಡೆ ಶಿವಂದು ಸ್ಟ್ಯಾಚು ಐತಲ್ಲ, ಅದು ಬಲ್ಮುರಿಗೆ ಬರೋದಕ್ಕೆ ಎಂಟ್ರೆನ್ಸು. ಬಟ್ ದೇವಸ್ಥಾನದೊಳಗಡೆಗೆ ಹೋಗೋದಕ್ಕೆ ಇದು ಬಂದು ಎಂಟ್ರೆನ್ಸು. ಚೆನ್ನಾಗೈತೆ, ಈಗಷ್ಟೇ ರೀಸೆಂಟಾಗಿ ಮಾಡಿರೋದು ಇದನ್ನೆಲ್ಲ. ನೋಡ್ತಾ ಇರ್ಬೋದು, ದೇವಸ್ಥಾನ ಅಂತೂ ತುಂಬ ಚೆನ್ನಾಗೈತೆ. ನಾವು ಚಿಕ್ಕದ್ರಿಂದ ಬರ್ತಿದ್ವಿ, ಬಟ್ ಅವಾಗೆಲ್ಲ ಇಷ್ಟೆಲ್ಲ ಮಾಡಿರಲಿಲ್ಲ. ಚಪ್ಪಡಿ ಕಲ್ಲು ಅಂತ ಹೇಳ್ತಾರಲ್ಲ, ಅದುಗಳು ಮಾತ್ರ ಹಾಕಿದ್ರು ಅಷ್ಟೇ. ಆಲ್ಮೋಸ್ಟ್ ಆಗ ದೇವಸ್ಥಾನಗಳಲ್ಲಿ ಮದುವೆ ಅಂತ ಅಂದರೆ ಇಲ್ಲೇ ಆಗ್ತಿದ್ದು ಬಲ್ಮೂರಿನಲ್ಲಿ. ನೋಡ್ತಾ ಇರ್ಬೋದು, ದೇವಸ್ಥಾನ ಅಂತೂ ಎಷ್ಟು ತುಂಬ ದೊಡ್ಡದಾಗೈತೆ, ತುಂಬ ಚೆನ್ನಾಗೈತೆ. ನಾನು ನಿಮಗೆ ಪೂರ್ತಿ ಎಲ್ಲ ಸರೌಂಡಿಂಗ್ ಪೂರ್ತಿ ಇವಾಗ ಇವತ್ತು ತೋರಿಸ್ಕೊಡ್ತೀನಿ ನಿಮಗೆ. ನಾವು ಇವಾಗ ಆ ಕಡೆಯಿಂದ ಬಂದ್ವಲ್ಲ, ಏನು ನಮ್ಮ ನಾದ್ನಿ ಮನೆ ರೋಡಿಂದ, ಬಲ್ಮುರಿ ರೋಡಿಂದ ಬಂದ್ವಿ. ಅಲ್ಲಿ ಎಂಟ್ರೆನ್ಸಿಗೆ ಬಂದು ಚೌಟ್ರಿ ಶಿವನ ಸ್ಟ್ಯಾಚು ಇದೆ. ಹತ್ರ ಪಕ್ಕ ಬಂದರೆ ನೋಡಿ, ಈ ಡೈರೆಕ್ಷನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಬಂದು ಚೌಟ್ರಿ. ಮದುವೆಗಳನ್ನ ಏನು ಮಾಡ್ತಾರೆ ದೇವಸ್ಥಾನದಲ್ಲಿ ಬಂದು ಅದ್ರದ್ದು ಚೌಟ್ರಿ ಇದು. ಇದು ಗೊತ್ತೇ ಇದೆ, ವಿಘ್ನೇಶ್ವರ ಪೂಜೆಗೆ ಮೊದಲನೇ ಸ್ಥಾನ ಗಣಪತಿ ವಿಘ್ನೇಶ್ವರನ ದೇವಸ್ಥಾನ. ಅದಾದಮೇಲೆ ಇದು ಪೂರ್ತಿ ಪರಮೇಶ್ವರ. ಚೆನ್ನಾಗಿ ಬಂದೈತೆ.
ಕಾಣಿಸ್ತಿದ್ಯಾ? ನಾರಾಯಣ ಸ್ವಾಮಿ ಹರಿಹರ. ಎಲ್ಲೂ ಒಳಗಡೆ ಹೋಗಲ್ಲ, ಹೋಗ್ಬೋದು. ನಾನು ಎಲ್ಲಾನು ನಿಮಗೋಸ್ಕರ ನೋಡಿ, ನೀವೆಲ್ಲರೂ ರಿಕ್ವೆಸ್ಟ್ ಮಾಡ್ತಿದ್ರಿ ಅಂತಲೇ ಬಂದಿದ್ದೀನಿ ನಾನಿವತ್ತು ನಿಮಗೆ ಈ ವಿಡಿಯೋನ ಮಾಡಿ ತೋರ್ಸೋದಕ್ಕೆ. ಪ್ಲೀಸ್ ಯಾರೂ ಡಿಸಪಾಯಿಂಟ್ ಮಾಡಬೇಡಿ ಆಯಿತಾ? ಆದಷ್ಟು ಶಿವಂದು ಸ್ಟ್ಯಾಚುಗಳಂತೂ ಎಲ್ಲ ಕಡೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದು ಬಂದು ಅಗಸ್ತ್ಯೇಶ್ವರ ಸ್ವಾಮಿ. ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ದರ್ಶನ ಮಾಡ್ಕೊಳ್ಳಿ. ಪರಮೇಶ್ವರ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ಒಳ್ಳೇದು ಮಾಡಿ ಕಾಪಾಡಪ್ಪ. ಎಲ್ಲ ಆಯ್ತಲ್ಲ. ಮತ್ತು ಅಲ್ಲಿಂದ ನೋಡಿ, ತುಂಬ ಅಂದರೆ ತುಂಬ ದೊಡ್ಡದಾಗೈತೆ ಜಾಗ. ಇವಾಗ ಪಕ್ಕದಲ್ಲಿ ಚೌಟ್ರಿ ಮಾಡೋರೆ, ಬಟ್ ಅವಾಗ ನಾವೆಲ್ಲರೂ ಚಿಕ್ಕವರಿದ್ದಾಗ ಬತ್ತಿದ್ದಾಗ ಮದುವೆ ನಡೀತಿದ್ದಂಥ ಸ್ಥಳ ಇದೇನೆ. ಈ ಜಾಗದಲ್ಲೇ ಆಲ್ಮೋಸ್ಟು ಮದುವೆಗಳೆಲ್ಲ ಆಗ್ತಿದ್ದಿದ್ದು ನೋಡಿ. ಶ್ರೀ ಸುಪ್ರೆ ಸನ್ನಾಧಿಕ ಅಮ್ಮನವರ ದೇವಸ್ಥಾನ. ತಾಯಿ ಒಳ್ಳೇದು ಮಾಡಿ ಕಾಪಾಡು ನಮ್ಮಮ್ಮ. ನಾನು ಆವತ್ತಿನ ವೀಡಿಯೋ ಅಪ್ಲೋಡ್ ಮಾಡಿದ್ದಿದ್ರು ನಿಮಗೆ ಈ ದೇವ್ರ ದರ್ಶನ ಎಲ್ಲ ಖಂಡಿತವಾಗ್ಲೂ ಆಗ್ತಿರ್ಲಿಲ್ಲ. ಹಾಂ ಸರಿ ಸರಿ ಆಯಿತು.
ಮೊದಲು ಅವೆಲ್ಲ ಕಟ್ಟೆಗಳು ಕಾಣ್ತಿದ್ವಾ?
ಇಲ್ಲ ಇಲ್ಲ. ಸೊ ಅಲ್ಲಿಂದ ಮುಂದೆ ಬಂದರೆ ನೋಡಿ, ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಅವತ್ತು ನಿಜವಾಗ್ಲೂ ಅವತ್ತಿನ ವೀಡಿಯೋನ ಅಪ್ಲೋಡ್ ಮಾಡಿದರೆ ಬರೀ ಅದರಲ್ಲಿ ಬರೀ ನಾವು ಆಟ ಆಡೋದೇನೇ ಇತ್ತು, ಇನ್ನೇನು ನಾನು ನಿಮಗೆ ತೋರ್ಸೋದಕ್ಕೆ ಆಗ್ತಿರ್ಲಿಲ್ಲ. ಯಾಕೆ ಅಂತ ಅಂದರೆ ಅವತ್ತು ದೇವಸ್ಥಾನದ ಒಳಗಡೆ ಕೂಡ ಬಂದಿರಲಿಲ್ಲ, ಹೊರಗಡೆನೇ ಕೈ ಮುಕ್ಕೊಂಡಿದ್ವಿ. ಮತ್ತು ಇವತ್ತು ನೀರೂ ಕೂಡ ಚೆನ್ನಾಗೈತೆ, ನೋಡ್ತಾ ಇರ್ಬೋದು, ಪ್ರಶಾಂತವಾಗೈತೆ, ಚೆನ್ನಾಗಿ ಕಾಣಿಸ್ತೈತೆ. ನೀರು ಸ್ಟಾಪ್ ಮಾಡ್ಬಿಟ್ಟವ್ರ ಅಂತ.
ನೋಡಿ, ಇದೆಲ್ಲ ಕಾಣ್ತೈತೆ.
ನಿಮ್ಮ ತಾತವ್ರ ಗದ್ದೆಯಲ್ಲಿರೋದು
ಹೋಗಿ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಅಲ್ಲಿ.
ಹೋಯ್ತೀಯ ನೀನು?
ಇಲ್ಲ.
ಯಾಕೆ?
ನಡ್ಕೊ.
ಮತ್ತೆ ತೋರಿಸ್ತಾ ಇದ್ದೀ ಡೈರೆಕ್ಷನ್ ಕರೆಕ್ಟಾಗಿ ಇಲ್ಲಿಂದಾನೆ.
ನಾ ಕ್ರಿಕೆಟ್ ಆಡಕ್ಕೆ.
ಹೋಗದ ಇವಾಗ? ಇವಾಗ ಹೋಗದ? ಬಾಯ್ಲಿ ನೋಡಿಲಿ, ನಾನು ನಿನ್ನ ತೋರಿಸ್ಬಿಟ್ಟು ಮಾತಾಡಿಸ್ತಾ ಇದ್ರು ಓಡೋಯ್ತಿದ್ಯಲ್ಲ.
ಕ್ರಿಕೆಟ್ ಕ್ರಿಕೆಟ್ ಆಡ ನೋಡ್ಬೇಕು.
ಹ್ಞೂ ಹಾಂ, ಎಲ್ಲಿ?
ಅಲ್ಲ.
ಯಾವಾಗಲೂ ನೋಡ್ಬೋದು ಅದನ್ನ.
ಸಿಕ್ಸ್ ಹೊಡಿತಾರ, ಹೊಡಿತಾರ.
ಇದನ್ನ ತೋರ್ಸಿದ್ರು ತೆಗ್ದಾಕ್ಬಿಟ್ಟಾರು ಅಂತ ಭಯ ನನಗೆ ನೀರು ತೋರ್ಸೋಕ್ಕೆ. ಅಯ್ಯ, ಅವತ್ತು ಹಸಿ ಮಾಡ್ಕೋಗಿರ್ಲಿಲ್ಲ, ಚೆನ್ನಾಗಿ ತಗತಾ ಇಲ್ಲ. ಟೂರಿಸ್ಟ್ ಪ್ಲೇಸು ಇವತ್ತು ಪರವಾಗಿಲ್ಲ. ಮತ್ತೆ ನಾವು ಬಂದಿರೋದು ಆಲ್ರೆಡಿ 5 ಗಂಟೆ ಮೇಲಾಗೈತೆ ಟೈಮು, ಹಂಗಾಗಿ ಅಷ್ಟು ರಶ್ ಅನ್ನಿಸ್ತಾ ಇಲ್ಲ. ಆದರೆ ಭಾನುವಾರದ ದಿನಗಳಲ್ಲಿ ಮಧ್ಯಾಹ್ನ ಸಂಜೆ ಒಂದು 5 ಗಂಟೆ 6 ಗಂಟೆ ತನಕ ಕಾಲು ಮಡ್ಗೋಕ್ಕಾಗಲ್ಲ, ಅಷ್ಟೊಂದು ರಶ್ ಇರುತ್ತೆ. ಇವತ್ತು ಅಷ್ಟು ಅನ್ನಿಸ್ತಾ ಇಲ್ಲ. ಶುಕ್ರವಾರ ಆಗಿದೆ, ಮತ್ತು ಸಂಜೆ ಕೂಡ ಆಗೋಗಿದೆ ಅಲ್ವಾ. ಇನ್ನೇನು ಇಲ್ಲಿ ಮುಗಿಸ್ಕೊಂಡು ಮುಗಿಸ್ಕೊಂಡು ಹೋಗೋರೆಲ್ಲ ಇಲ್ಲಿಂದ ಲಾಸ್ಟು ಕ್ಯಾರೆಸಿಗೆ ಹೋಗ್ತಾರೆ. ನೈಟು ಲೈಟಿಂಗ್ಸು ಮ್ಯೂಸಿಕಲ್ ನೀರು ಇರುತ್ತೆ ಅಂತೇಳಿ ಎಲ್ಲರೂ ರಿಕ್ವೆಸ್ಟ್ ಮಾಡಿದ್ರಿ ಅಂತ ನಾನು ನಿಮಗೆ ಬಲ್ಮುರಿನ ತೋರ್ಸೋದಕ್ಕೆ ಬಂದೆ. ಆ ಕಡೆ ಎಲ್ಲೂ ಹೋಗ್ತಾ ಇಲ್ಲ, ನಾನು ನಿಮಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಅಲ್ವಾ, ಅದಕ್ಕೋಸ್ಕರ ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿಕೊಂಡು ಶೇರ್, ಲೈಕ್ ಆ್ಯಂಡ್ ಶೇರ್ನ ಮಾಡೋದನ್ನು ಮರಿಬೇಡಿ. ನೋಡಿ ಏನೇನ? ಹ್ಞೂ ಸರಿ ಆಯಿತು. ನೋಡಿ, ನಾನು ಒಳಗಡೆಯಿಂದ ತೋರಿಸಿದ್ನಲ್ಲ ನಿಮಗೆ ಚೌಟ್ರಿ ಇದೆ ಅಂತ. ಸೊ ಇದೇನೆ ಕಾವೇರಿ ಸಮುದಾಯ ಭವನ. ಹಾಗೆ ಇಲ್ಲಿ ಕಡಿಮೆ ವೆಚ್ಚದಲ್ಲಿ ಮದುವೆನ ಮಾಡ್ಕೋಬೋದು. ಯಾರಾದರೂ ಇಲ್ಲೇ ಸರೌಂಡಿಂಗಲ್ಲಿರೋರು ಜಾಸ್ತಿ ಚೆನ್ನಾಗಿರೋ ಚೌಟ್ರಿ ಬೇಕು, ಪ್ಲೇಸು ಕೂಡ ಬೇಕು, ಕಡಿಮೆ ವೆಚ್ಚದಲ್ಲಿ ಆಗಬೇಕು ಅಂತ ಅನ್ನೋರು ಯಾರಾದರೂ ಇದ್ದರೆ ಆರಾಮ್ಸೆ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಇದು ಬಂದು ಬಲಮುರಿ ರೋಡು. ಬಲ್ಮುರಿ ರೋಡಿಂದ ಈ ರೋಡಲ್ಲಿ ಬಂದರೆ ಇಲ್ಲಿಗೆ ಬಂದು ಎಂಟ್ರೆನ್ಸ್ ಬರುತ್ತೆ ಈ ಕಡೆಯಿಂದ. ಮತ್ತು ದೇವಸ್ಥಾನದ ಒಳಗಡೆ ಹೋಗಬೇಕು ಅಂದರೆ ಇಲ್ಲೆಲ್ಲ ಲಾಕ್ ಆಗಿರುತ್ತೆ, ಆ ಕಡೆಯಿಂದ ಎಂಟ್ರೆನ್ಸ್ ಬರುತ್ತೆ. ಎಂಟ್ರೆನ್ಸ್ ಥರನೇ ಡೋರ್ ಹಾಕಿದ್ದಾರೆ, ಬಟ್ ಲಾಕ್ ಮಾಡಿಬಿಟ್ಟಿದ್ದಾರೆ. ಯಾವಾಗಲೂ ಇದು ಲಾಕಲ್ಲೇ ಇರುತ್ತೆ. ಶಿವ ಸ್ಟ್ಯಾಚು ನೋಡಿ, ರೀಸೆಂಟಾಗಿ ಮಾಡಿರೋದು. ಮೊದಲೆಲ್ಲ ತುಂಬ ಸಿಂಪಲ್ ಆಗಿತ್ತು, ಇವಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡೋರೆ. ಎಸ್, ಇಷ್ಟೇ ಇವಾಗ ಸಾಕು. ಇನ್ನು ಆ ಕಡೆ ಎಲ್ಲ ಹೋಗೋಣ ಅಂದ್ಕೊಂಡೆ, ಬಟ್ ಆಗೋದಿಲ್ಲ. ಯಾಕೆ ಅಂತ ಅಂದರೆ
ಮನೇಲಿ ಮಾಡೈತೆ.
ಮಳೆ ಬರುವಂಗಾಗೋಯ್ತು, ಇವತ್ತೇ ಆಗ್ಬೇಕಂಗೆ. ಬಾ, ಒಂದು ಸೆಲ್ಫಿ ತಗೊಳ್ಳೋಣ ಹೋಗ್ಲಿ, ಹೆಡ್ಲೈನ್ ಹಾಕಕ್ಕೆ. ಬಾ ಬಾ ಚಿನ್ನ, ಮಗ ಕಳಿಸ್ತಾ ನೋಡಿ. ಇರು, ಒಂದ್ ಹಿಂಗ್ ತಗೋ. ಇರೋ, ಇದು ಹಾಕಕ್ಕೆ ನೀಟಾಗಿ ಶಿವಂದು ಬರ್ಬೇಕಲ್ವಾ. ಹೊರಡದೆಯಾ? ಇವಾಗ ಹೊರಡದೆಯಾ? ಇಷ್ಟೇ ಫ್ರೆಂಡ್ಸ್, ಇನ್ನೂ ಆ ಕಡೆ ಎಲ್ಲ ಹೋಗ್ಬೋದಾಗಿತ್ತು. ಇವತ್ತೇ ಮಳೆ ಬರುವಂಗಾಯ್ತು, ಮೋಡ ಬೇರೆ ಕೊಚ್ಕೊಂಡೈತೆ, ಏನೂ ಮಾಡೋಕ್ಕಾಗಲ್ಲ. ಮನೆಗೆ ಹೋಗ್ಬಿಟ್ಟು ಮತ್ತೆ ನಾನು ಊರಿಗೆ ಬೇರೆ ಹೋಗ್ಬೇಕಲ್ಲ, ಟೈಮ್ ಆಗೈತೆ. ಸಾಕು ಇಷ್ಟೇನೆ.
ಮತ್ತೆ ಟೈಮ್ ಆಗೈತೆ.
ಅಷ್ಟೇ.
ಲೈಕ್ ಮಾಡಿ, subscribe.
ಬಾಯ್ಲಿ ಬಾಯ್ಲಿ ಚಿನ್ನ, ಹೇಳು.
ಲೈಕ್ ಅಂಡ್ ಸರ್ಪ್ರೈಸ್ ಮಾಡಿ.
ಏನ್ ಮಾಡ್ಬೇಕು?
ಲೈಕ್ ಮಾಡಿ, ಸರ್ಪ್ರೈಸ್ ಮಾಡಿ.
Subscribe, subscribe.
Subscribe.
ಹಾಂ, ಹೇಳು.
ಸರ್ಪ್ರೈಸ್.
ಸಾಕಾ? ಓಕೆ, ಇಷ್ಟೇ. ನೆಕ್ಸ್ಟ್ ಏನಾದರೂ ಇದ್ದರೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಹೊರಡೋಣ, ಸಾಕು. ನಮ್ಮನೆ ಶೋಕಿ ಇದು, ಶೋಕಿವಲ್ಲ. ಗಾಡಿ ಕಂಡ್ರೆ ಹಿಂಗೆ ಆಡೋದು. ಅವ್ರ ಅಣ್ಣನ ಗಾಡಿನ ಇಷ್ಟು ದೂರ ತಳ್ತೀನಿ ಅಂತ, ತಳ್ಳಾದ್ರೂ ಪರವಾಗಿಲ್ಲ, ಒಂದಿಷ್ಟು ದೂರ ನಾವು ಓಡ್ಸೋದೆ ಅಂತ.
ಕಾಮೆಂಟ್ ಶೇರ್ ಮಾಡಕ್.
ಓ ಬಿಡು, ಇವಾಗ ಸಾಕು, ನಡಿ ಹೊರಡೋಣ. ಆಯ್ತಲ್ಲ? ಆ ಇವೆಲ್ಲ ಬೇಕಾಗಿಲ್ಲ, ಗಾಡಿ ಕೊಡ್ಬೇಡ. ಯಾವುದೇ ಕಾರಣಕ್ಕೂ ಗಾಡಿ ಕೊಡಲ್ಲ ನೀನು. ತಮಾಷೆ ಆಡ್ಬೇಡ ನೀನು. ಇಳಿ ಇವಾಗ.
ಬಾಯ್ ಬಾಯ್
ಫ್ರೆಂಡ್ಸ್, ಮತ್ತೆ
ತಿರ್ಗಿಸ್ಕೊ ಫೋನ.
ಮತ್ತೆ ನಾವು ಹಿಂಗ್ ಬರೋದು ಶನಿವಾರ.
ಸೆಲ್ಫಿನೇ ಕೊಡ್ಕೊ ನಿಂತ್ಯಾ. ಆಮೇಲೆ ಅಲ್ಲಿ ಗದ್ದೆ ಪದ್ದೆ ತೋರಿಸ್ಬೇಕು.
ಬನ್ನಿ. ಎಲ್ಲಿರೋ ಗದ್ದೆ?
ಆ ರೋಡಲ್ಲಿ ಎಡ್ದ ಕಡೆಗೆ ಹೋದ್ರೆ ಎಡ್ಮುರಿ ಏನೋ.
ಗೊತ್ತು.
ನಂಗೆ ಗೊತ್ತಿಲ್ಲ, ನಾನು ಎಡ್ಮುರಿಗೆ ಹೋಗಿಲ್ಲ.
ಗದ್ದೆ ಪದ್ದೆ ತೋರಿಸ್ ನೋಡಿ ಫ್ರೆಂಡ್ಸ್,
ಇಲ್ಲೆಲ್ಲ ತೋರ್ಸು ಗದ್ದೆನ. ಎಲ್ಲ ಎಲ್ಲ ಭತ್ತ ಕುಯ್ಲು ಬರ್ತದೆ.
ಇದು ನಮ್ ಗದ್ದೆ.
ಯಾವ್ದು ಇಲ್ಲಿ ಸ್ವಲ್ಪ ಎಲ್ಲ ಕುಯ್ದಾಕವ್ರೆ ಮತ್ತನ ಅಂತ ತೋರ್ಸು ಚೆನ್ನಾಗಿ.
ಹ್ಮ್ ನೋಡಿ, ಇದು ಒಂದು ಹಾಸ್ಟ್ಲು ಮತ್ತೆ ಸ್ಕೂಲು.
ನೋಡಿ, ಇಲ್ಲೆಲ್ಲ ಭತ್ತ ಹೊಂಟೋಗವೆ.
ಎಲ್ಲ ಕುಯ್ದಾಕ್ಬಿಟ್ಟವ್ರೆ. ಅಷ್ಟೇನೋ ಇರೋದು, ಏನೋ ಅಲ್ಲಿ ಇರೋದು.
ಇನ್ನೈತೆ, ಇನ್ನೈತೆ.
ಆಫ್ ಸಾಕಾ?
ಅಲ್ಲಿ ಕಾರ್ ರೇಸಿಂಗ್ ಐತೆ, ಅಲ್ಲಿ ಕಾರ್ ರೇಸಿಂಗ್ ಐತೆ. ಒಂದ್ ನಿಮಿಷ, ಅಲ್ಲಿ ಕಾರ್ ರೇಸಿಂಗ್ ಐತೆ. ಕಾರ್ ರೇಸ್ ಮಾಡ್ತಾರಲ್ಲ ಅಲ್ಲೇ ಹೋಗೋಣ.
ಎಲ್ಲಿ?
ಅಮ್ಮ, ಅದು ಒಂದ್ಸಲಿ ಆಡ್ಸಿ ಅಮ್ಮ. 10 ರೂಪಾಯಿನ 20 ರೂಪಾಯಿನ ಇರಬೇಕು.
ಎಲ್ಲಿ?
ಇಲ್ಲೇ.
ಹಾ, ಕಾರ್ ರೇಸು
ಎಲ್ಲಪ್ಪ?
ಇಲ್ಲೇ.
ಇಲ್ಲೇ ಮುಂದೆ.
ಕಾರ್ ರೇಸು ಅದ್ ನಂಗೂ ಗೊತ್ತಿಲ್ಲ ದುಡ್ಡು.
ಕಾರ್ ರೈಸ್ ಹೋದಾನಂತಲ್ಲ. ಯಾರಾದ್ರೂ ಹೋಗ್ಬೋದಾ? ಯಾರಾದ್ರೂ ಹೋಗ್ಬೋದಾ? ಅದೇ ಹೋಗ್ಬೋದಾ? ಓಡಿಸ್ಬೋದಾ? ಅಲ್ಲಿಂದ ಸ್ವಲ್ಪ ಮುಂದೆ ಬರ್ತಾ ಇದ್ವಿ. ಕಾರ್ ರೇಸ್ ಕಾರ್ ಇದೆ, ಟ್ರೈ ಮಾಡ್ತೀನಿ ಅಮ್ಮ ಅಂತ ಅಂದರು ಮಕ್ಳುಗಳು. ನೋಡೋಣ ಹೆಂಗೆ ಓಡ್ಸೋರು ಅಂತ ಅಂದ್ಬಿಟ್ಟು ಹೋಗಪ್ಪ ಅಂತ ಕಳ್ಸಿದ್ದೀನಿ. ಏನಂತೆ? ನೀನು ಓಡ್ಸಿಯಾ?
ನಾನು ಹಿಂದೆ ಕುತ್ಕೋತೀನಿ, ಹಿಂದೆ ಕುತ್ಕೋತೀನಿ.
ಓಡಿಸ್ತೇನೋ ಯಶೋ?
ಒಬ್ರೇ ಓಡಿಸ್ಬೋದಾ? ನೀನು ಕುತ್ಕೋಬೋದಾ ಜೊತೆಲಿ?
ಬರೀ ಹಿಂಗ್ ಓಡಿಸ್ಕೊ ಬರಕ್ ಅಷ್ಟೇ ಕಣಮ್ಮ ಇದು.
ಅಪ್ಪ, ಅದೇ ಬರ್ಬೇಕಲ್ಲಪ್ಪ.
ಹ್ಞೂ, ಅದಕ್ಕೇ ಅವರು.
ಹುಡುಗರು ಅಣ್ಣ.
ಯಾರು ಇಲ್ಲ, ಅವರು ಬಂದಿಲ್ಲ, ನಾವು ಬೇರೆಯವರು.
ಓ, ರಿಸ್ಕ್ ತಗೋಬೇಡ ಯಶು ಆಮೇಲೆ.
ಸ್ಟಾರ್ಟ್ ಆಯ್ತಲ್ಲ ಅಲ್ಲಿ.
ಯಶು.
ಯಾ ಇದು ಇದಲ್ವೇನೋ.
ಓಲಿ ತಗೊಂಡ್ ತಗೊಂಡ್ಲಿ.
ಇಲ್ಲ, ನಮ್ಗೆ ಗೊತ್ತಾಯ್ತಿಲ್ಲ. ಸುಮ್ಮನೆ ಏನಕ್ಕಪ್ಪ ನಾವು ಟ್ರೈ ಮಾಡಿ ಅವ್ರು ಬಂದ್ಮೇಲೆ ಓಡ್ಸೋ ಹೋಗಪ್ಪ.
ಪಾಪ, ನೆಕ್ಸ್ಟ್ ಸಾರಿ ಬಂದಾಗ ಬೇಕಾದ್ರೆ ಬಂದು ಓಡಿಸ್ಬೇಂತೆ ಬಿಡು ಅತ್ತಾಗಿ.
ನೆಕ್ಸ್ಟ್ ಸಲ ಬಂದಾಗ ಹಿಂದೆ ಕೂತ್ಕೊತೀನಿ. ನೆಕ್ಸ್ಟ್ ಸಲ ಬಂದಾಗ.
ಅಲ್ಲಿ ಮುಂದೆ ಒಂದು ವಿಡಿಯೋ ಮಾಡ್ಕೊಡೋಣ.
ಯಶು, ಯಶು, ಆಗಲ್ಲ ಅಂದ್ಮೇಲೆ ಬಿಡು ಯಶು.
ಯಶೋ.
ಸುಮ್ಮನೆ ಯಶು.
ನಂದೊಂದು.
ಇಲ್ಲಿ ಶೌರ್ಯ.
ಇದೇನು ಇದು? ಇದು ಗೇರಾ?
ಯಾರು ಗೊತ್ತು ನಾನು.
ಇದೇನೋ ಸ್ಟಾರ್ಟ್ ಮಾಡೋದು ಮೋಸ್ಟ್ಲಿ.
ಹ್ಞೂ, ಇಲ್ಲಿ ನೋಡು, ಇಲ್ಲಿ ನೋಡು. ಹ್ಞೂ, ನಿನ್ ಫೋಟೋ ಬಿಡ್ವಾ ಯಶು?
ಅಲ್ಲ, ನಾವು ಕೂತ್ಕೊಂಡು ನೋಡ್ತೀನಿ.
ಯಶು, ನಿನ್ ಫೋಟೋ ಬಿಡ್ವೇನೋ?
ಬೇಡ.
ಏ, ತಗೊಳ ಒಂದು.
ಇರ್ಲಿ ಬಾ, ಹೋಗ್ಲಿ.
ಹತ್ತು ತಗೋ ಯಶೋ.
ಯಶು.
ಬೇಡ, ಸುಮ್ಮನೆ.
ಏ, ಹತ್ತು ಹತ್ತು, ಬ್ಲ್ಯಾಕ್ ಚೆನ್ನಾಗೈತೆ, ಹತ್ತು ಹತ್ತು.
ಅವನಿಗೆ ಫುಲ್ಲು ಫೀಲಿಂಗ್ ಆಗೋಯ್ತು ಈಗ.
ಏ, ಅವ್ರು ಯಾರು ಹತ್ತು ಇದ್ರ.
ಬಿಡು ಇವಾಗ, ನಡಿ, ಟೈಮ್ ಆಗೈತೆ, ನಡಿ ನಡಿಯಪ್ಪ ತಗಿ ಹೋಗದ ಸಾಕ ಏನ?
ಅವರು
ಯಾರು ಇವ್ರಾ? ಗದ್ದೆವ್ರಾ? ನಡಿಯಪ್ಪ. ನನ್ನ ಮಕ್ಳೇನೋ ಆಟ ಆಡೋದ ಅಂತ ಬಂದರು, ಫುಲ್ ಡಿಸಪಾಯಿಂಟ್ ಆಗಿಬಿಟ್ರು. ನನ್ನ ಮಗಿ ಫೋಟೋನು ತೆಗಿಸ್ಕೊಂಡಿಲ್ಲ, ಒಂದು ಫೋಟೋನು.
ಅಮ್ಮ, ಇವ್ರು ಫೋನ್ ಮಾಡಿ ಅಂದ್ರೆ ಮಾಡ್ತಾರಲ್ಲ.
ಏನು ಫೋನ್ ಮಾಡೋರು ಬಿಡಪ್ಪ, ತಗ ನಡಿ, ಇನ್ನೊಂದು ಸಾರಿ ಬಂದಾಗ ಹೋಗ್ವಿ ಅಂತೆ.
ಇಲ್ಲಿಂದ ಓಡಿಸ್ಕೊತೀನಿ ಒಂದು ಜೊತೆ ಇದ.
ಇನ್ನೊಂದೇ ಒಂದಿದ್ದು ಇನ್ನೊಂದ್ಸಲಿ ಬಂದಾಗ ಹಿಂದೆ ಕೂತ್ಕೊಬಿಡ್ತೀನಿ.
ಜಂಗಲ್ ಮೇ ಆಜ್ ಮಂಗಲ್ ಆಗೋಗಿತ್ತು ಸೀಸನ್ಗೆ.
ನೆಕ್ಸ್ಟ್ ಸಲ ಬಂದಾಗ ಹಿಂದೆ ಕೂತ್ಕೊತೀನಿ. ಯಾರವರು?
ಎಣ್ಣೆ ಮಗು, ಎಣ್ಣೆ ಮಗು, ಎಣ್ಣೆ ಮಗು, ಎಣ್ಣೆ ಮಗು. ಏನೇಶು? ಯಶು?
ಹಾ.
ಓ, ಎಣ್ಣೆ ಮಗು, ಎಣ್ಣೆ ಮಗು, ಚೆನ್ನಾಗಿ ಇಟ್ಕೊಂಡ.
ಓ ಹೆಣ್ಮಗು, ಹೆಣ್ಮಗು. ಓ ಹೆಣ್ಮಗು, ಎಣ್ಣೆ ಕುಟ್ಕೊಂಡಿದ್ದಾರಪ್ಪ.
ಎಣ್ಣೆ ಮಗು ಅವರೇ ಕುಡ್ಕ ಪಡ್ಕ ಬಿದ್ದವ್ರೆ.
ನೀರೇ ಇಲ್ಲ, ಏನ್ ಮಾಡಲ್ಲ?
ಅಲ್ಲೂ ಇಲ್ಲ.
ಆಫ್ ಮಾಡ್ತೀನಿ ಅಮ್ಮ. ನೋಡಿ, ಇಲ್ಲಿ ಸೌದೆ ಹಿಂಗ್ ಹೋಗ್ತವ್ರೆ ಗಾಡಿ.
ಎಷ್ಟು ಚೆನ್ನಾಗಿ.
ಒಂದ್ ಎಳ್ನೀರು.
ಆರ್ಡರ್ ಮಾಡ್ತಾರೆ.
ಎಳ್ನೀರು.
ಹ್ಞೂ, ನೋಡಿ ಎಳ್ನೀರು.
ಅಲ್ಲೇ ದೊಡ್ಡ ದೊಡ್ಡದು.
ಆಮೇಲೆ ಇನ್ನೇನು ತೋರಿಸ್ಬೇಕು?
ಇನ್ನೇನೋ ಹುಣ್ಸೆಹಣ್ಣು, ಹುಣ್ಸೆಹಣ್ಣು ಅಲ್ಲ ಒಳ್ಳೆ ಇದು.
ಹಾಂ,
ಇಲ್ಲಿ ನೋಡಿ, ಅಯ್ಯೋ ಕೆಲಸ ಮಾಡ್ತವ್ರೆ.
ಇಲ್ಲಿ ಇಲ್ಲಿ.
ಅಳಸನ್ಕಾಯಿ, ಅಳಸನ್ಕಾಯಿ.
ಏಯ್, ಮೆಣಸಿನ್ಕಾಯಿ ಇಲ್ಲಿ ಅಂಡಿ.
ಹಾ
ಆಮೇಲೆ
ಆಮೇಲೆ.
ಹಾಗೆ ನಾವು ಬಂದ್ವಿ ಬೆಳಗೊಳದಿಂದ. ಬರುವಷ್ಟರಲ್ಲಿ ಸ್ವಲ್ಪ ಮಳೆ ಬಂದೇ ಬಿಡ್ತು. ಇಲ್ಲಂತೂ ನಮ್ಮ ಸೈಡಂತೂ ಸ್ವಲ್ಪ ಬಂದೇ ಬಿಟ್ಟಿದೆ ಮಳೆ ಚೆನ್ನಾಗೇನೆ. ಅಷ್ಟೇ. ಇವಾಗ ಶುಕ್ರವಾರ ಆಗಿರೋದ್ರಿಂದ ಆಲ್ರೆಡಿ ಸಂಜೆ ಆಗ್ಬಿಟ್ಟಿದೆ. ಸೊ ಇವಾಗ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ, ಒಳಗಡೆ ಲೈಟ್ ಯಾಕೋ ಆಫ್ ಮಾಡಿದೆ ನನ್ನ ಮಗ. ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಕೂಡ ಹೋಗಿದ್ದು ಬರಬೇಕು. ದೇವಸ್ಥಾನದ ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡಿಬಿಟ್ಟು ಬಾಯ್ ಮಾಡ್ತೀನಿ, ಓಕೆನಾ? ಎಲ್ಲ ಅಷ್ಟೇನೆ.
ನಾನಿದ್ದೀನಲ್ಲ, ಆಟ ಆಡಿದ್ದೆಲ್ಲ ನೋಡ್ಕೊತೀನಿ ಈಗ ಕೂತ್ಕೊಂಡು ಫೋನಲ್ಲಿ. ಆಟ ಆಡಿದ್ರೆ ನಾನು ಭಾನುವಾರ ಕರ್ಕೋಗುತ್ತೀನಿ ಅಂತ ಭಾವಿಸ್ತೀನಿ.
ಅಮ್ಮ, ಅವ್ನು ಏನ್ ಹೇಳ್ತಾನೆ ಅಂತಾನೆ ಗೊತ್ತಾಯ್ತಲ್ವಲ್ಲಮ್ಮ.
ಅವ್ರಿಗೆ ನೀನು ಏನು ಮಾತಾಡ್ದೆ ಅಂತ ಅಲ್ಲ ಖುಷಿ, ಇವಾಗ ನೀನು ಅವ್ರಿಗೆ ಏನು ಮಾತಾಡ್ದೆ ಅಂತ ಅವ್ರು ತಿಳ್ಕೋಬೇಕು. ಭಾವಿಸ್ತೇನೆ ಸರಿ, ಏನು ಭಾವಿಸ್ತೀಯ, ಏನಕ್ಕೆ ಭಾವಿಸ್ತೀಯ?
ನಾನು ಬಲ್ಮುರಿಗೆ ಅವನ್ನ ಕರ್ಕೋಗಿ ಈಜೆಲ್ಲ ಹೊಡಿಸ್ಕೊಂಡು ಬೈಕ್ ರೈಡ್ ಎಲ್ಲ ಮಾಡಿಸ್ಕೊ ಬಂದಿದ್ದೀರಿ.
ಯಾವಾಗ? ಇವತ್ತು?
ಹಾಂ, ಹೇಳ್ದ್ನಲ್ಲ.
ಇವಾಗ ಅದನ್ನೆಲ್ಲ ನಿಜ ಅಂತ ನಂಬ್ಕೊಂಡಿದ್ದೆ ನಿನ್ನನ್ನು. ಈಗ ನಾನು ನೆಕ್ಸ್ಟ್ ವೀಕ್ ಕರ್ಕೊಯ್ತೀನಿ ಅಲ್ವಾ?
ನಾಳೆ ನಾಳಿದ್ದು
ರೈಡ್ ಬೈಕ್ ರೈಡ್ ಮಾಡ್ಸಿಲ್ಲ, ಅವ ಅಂಕಲ್ ಇರ್ಲಿಲ್ಲ,
ಎಂಥ ಮಕ್ಕಳು ಅಂತ ಅಂದರೆ
ಅದಕ್ಕೆ ನಿಲ್ಸಿದ್ದು ಮಮ್ಮಿ.
ನನ್ನ ಇವನಂತೂ ಬಹದ್ದೂರ್ ಗಂಟು. ನಾವಲ್ಲೇ ಬಲ್ಮುರಿಲಿ ಹೇಳಿದ್ವಲ್ಲ, ನಿಮಗೆ ಕಂಟೆಂಟ್ಗೆ ಏನೂ ಸಿಗಲ್ಲ, ಕಂಟೆಂಟ್ ಕೊಡೋಕ್ಕೆ ನನ್ನ ಮಗನೇ ಬಂದಿಲ್ಲ ಅಂತ. ಅದಕ್ಕೆ ಲಾಸ್ಟಲ್ಲಾದರೂ ಒಂದು ಪಂಚ್ ಕೊಡೋಣ ಅಂತ ಹೇಳಿ ಬಂದಿದ್ದಾನೆ ಅಷ್ಟೇ.
ಕರ್ಕೋ.
ಇವನ್ ಮಕ್ಕಕ್ಕಷ್ಟು ಪಂಚ್ಗಷ್ಟು.
ನೋಡಿದ್ರಲ್ಲ, ಅಷ್ಟೇ ಹಾಕಿದ್ದೀನಿ ನೋಡಿ. ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ವೀಡಿಯೋ ಮಾಡ್ತೀನಿ ಅಂತಂದೆ, ಬಟ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಜನ ಇದ್ದರು ದೇವಸ್ಥಾನದಲ್ಲಿ. ಸೊ ಅಲ್ಲೇನು ಕೂಡ ವೀಡಿಯೋನ ಮಾಡಲಿಲ್ಲ. ಪೂಜೆನ ಮುಗಿಸ್ಕೊಂಡು, ಚಿಕ್ಕ ಮಗ ಬರಲಿಲ್ಲ, ನಾನು ನನ್ನ ದೊಡ್ಡ ಮಗನೂ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಕೂಡ ಭಾವಿಸ್ತೀನಿ. ಹಾಗೆ ಇಷ್ಟ ಆಗಿದ್ದರೆ ಆಲ್ರೆಡಿ ಕೇಳಿದ್ದೀನಿ ನಾನು, ಮತ್ತೊಂದು ಸಾರಿ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ, ನನ್ನ ಚಾನಲನ್ನು subscribe ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ
ಪ್ಲೀಸ್ ನನ್ನ ಮಮ್ಮಿ ಚಾನೆಲ್ನ subscribe ಮಾಡ್ಕೊಳ್ಳಿ.
ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ
ಈ ವಿಡಿಯೋ ಹಾಗೆ ನಿಮಗೆ ಸ್ವಲ್ಪ ಇಷ್ಟ ಆಗಿದೆ ಲೈಕ್ ಆ್ಯಂಡ್
ನಿಮ್ಮ ಫ್ಯಾಮಿಲಿಗೆ ಶೇರ್ನ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ.
ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ಇಷ್ಟ ತನಕ ಇಷ್ಟಪಟ್ಟು ನನ್ನ ವಿಡಿಯೋನ ನೋಡಿದಂಥ ನಿಮ್ಮೆಲ್ರಿಗೂ thank you, thank you, thank you so much.
Oh much love you all, love you all.
And ಏನು ತೋರಿಸ್ತೆ ತೋರಿಸು ಏನೇ.